ಗೌರಿ ಗಣೇಶ ಹಬ್ಬ ಆಚರಣೆ ಹಿನ್ನೆಲೆಯಲ್ಲಿ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಪೊಲೀಸ್ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳ ಅನುಮತಿ ಪತ್ರ ಪಡೆಯುವ ಮೂಲಕ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕೆಂದು ಬೆಳಕವಾಡಿ ಪೊಲೀಸ್ ಠಾಣೆಯ ಪಿಎಸ್ಐ ಬಿಸಿ ಅಶೋಕ್ ತಿಳಿಸಿದರು. ತಾಲೂಕಿನ ಬೆಳಕವಾಡಿ ಪೊಲೀಸ್ ಠಾಣಾ ಆವರಣದಲ್ಲಿ ಬಿಜಿಪುರ ಹೋಬಳಿಯ ಐವತ್ತಕ್ಕೂ ಹೆಚ್ಚು ಗ್ರಾಮಗಳಿಂದ ನೂರಾರು ಯುವಕರು ಗಣೇಶ ಪ್ರತಿಷ್ಠಾಪನೆಯ ಪೂರ್ವಭಾವಿ ಸಭೆಗೆ ಇಂದು ಹಾಜರಾಗಿದ್ದರು. ಪಿಎಸ್ಐ ಬಿಸಿ ಅಶೋಕ್ ಮಾತನಾಡಿ, ಆಯೋಜಕರು ಗಣೇಶ ಮೂರ್ತಿ ಸುರಕ್ಷತೆ ಹಾಗೂ ರಕ್ಷಣೆಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಸ್ವಯಂ ಸೇವಕರನ್ನು ನಿವೇದಿಸಿಕೊಂಡಿರತಕ್ಕದ್ದು. ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವವರು ಪೆಂಡಾಲ್, ಚಪ್ಪರ, ಗಣೇಶ ಮೂರ್ತಿ, ಧ್ವನಿವರ್ಧಕ, ದೀಪಾಲಂಕಾರ ಹಾಗೂ ಇನ್ನಿತರ ಪರಿಕರಗಳ ಸಂಪೂರ್ಣ ಹೊಣೆಗಾರಿಕೆಯು ಆಯೋಜಕರದಾಗಿರುತ್ತದೆ. ಈ ಸಂಬಂಧ ಯಾವುದೇ ಅಹಿತಕರ ಘಟನೆಗಳು, ಅವಘಡಗಳು ಸಂಭವಿಸಿದಲ್ಲಿ ಅದರ ಸಂಪೂರ್ಣ ಹೊಣೆಗಾರಿಕೆಯನ್ನು ಪ್ರಾಯೋಜಕರು ಅಥವಾ ಆಯೋಜಕರು ಆಗಿರುತ್ತದೆ. ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆಯ ಸ್ಥಳ ಅಥವಾ ವಿಸರ್ಜನೆ ಮೆರವಣಿಗೆಯಲ್ಲಿ ಮದ್ಯ ಸೇವನೆ ಮಾಡುವುದಾಗಲಿ, ಬಣ್ಣ ಎರಚಿಕೊಂಡು ಅಸಭ್ಯ ನೃತ್ಯ ಮಾಡುವುದಾಗಲಿ, ಇತರೆ ಧಾರ್ಮಿಕ ಭಾವನೆಗಳಿಗೆ ಕುಂದುಂಟು ಮಾಡುವುದಾಗಲಿ, ಘೋಷಣೆಗಳನ್ನು ಕೂಗುವುದು, ಪ್ರಚೋದನೆ ಮಾಡಿ ನರ್ತಿಸುವುದನ್ನು ಮಾಡಬಾರದು. ಸರ್ವೋಚ್ಚ ನ್ಯಾಯಾಲಯದ ಮಾರ್ಗಸೂಚಿಗಳನ್ವಯ ಪ್ರತಿಷ್ಠಾಪನೆಯ ಸ್ಥಳ ಹಾಗೂ ವಿಸರ್ಜನೆಗೆ ಮೆರವಣಿಗೆಯ ಧ್ವನಿವರ್ಧಕ ಅನುಮತಿಯನ್ನು ಪಡೆದುಕೊಂಡಿರತಕ್ಕದ್ದು. ಈ ಸಂಬಂಧ ನ್ಯಾಯಾಲಯದ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸತಕ್ಕದ್ದು. ಶಬ್ದ ಹೊರಹೊಮ್ಮಿಸುವ ಡಿಜೆಗಳನ್ನು ಬಳಕೆ ಮಾಡುವಂತಿಲ್ಲ. ನಿಯೋಜಿತ ಸ್ವಯಂ ಸೇವಕರಿಗೆ ಐಡಿ ಕಾರ್ಡ್ಗಳನ್ನು ನೀಡಿ ಸದರಿಯವರು ಕಡ್ಡಾಯವಾಗಿ ರಾತ್ರಿ ಹಗಲು ಪಾಳಿಯಲ್ಲಿ ವಿಗ್ರಹದ ಬಳಿ ಹಾಜರಾಗಬೇಕು. ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆಯನ್ನು ಕಡ್ಡಾಯವಾಗಿ ಸಂಜೆ ಆರು ಗಂಟೆಯೊಳಗೆ ಮುಕ್ತಾಯ ಮಾಡಬೇಕು ಮತ್ತು ವಿಸರ್ಜನೆಯ ಸ್ಥಳದಲ್ಲಿ ಹೆಚ್ಚಿನ ಬೆಳಕಿನ ವ್ಯವಸ್ಥೆ ಮಾಡಿಕೊಂಡಿರತಕ್ಕದ್ದು. ಇಪ್ಪತ್ತೊಂದು ಷರತ್ತುಗಳ ಪತ್ರವನ್ನು ಗಣೇಶ ಪ್ರತಿಷ್ಠಾಪನೆ ಮಾಡುವವರಿಗೆ ನೀಡಿ ಷರತ್ತುಗಳನ್ನು ಉಲ್ಲಂಘನೆ ಮಾಡುವುದು ಅಥವಾ ಪಾಲನೆ ಮಾಡದೇ ಇರುವುದು ಕಂಡುಬಂದಲ್ಲಿ ತಕ್ಷಣ ನಿಮಗೆ ಮಂಜೂರು ಮಾಡಿರುವ ಅನುಮತಿಯನ್ನು ರದ್ದುಪಡಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಆ, ಮುಂದಿನ ತಿಂಗಳು ಏಳನೇ ತಾರೀಕು ಗಣೇಶ ಚತುರ್ಥಿ ಇದೆ. ಅದರ ಸಂಬಂಧ ನೀವೆಲ್ಲರೂ ಆಲ್ರೆಡಿ ಪ್ಲಾನ್ ಮಾಡಿದ್ದೀರಾ, ಕೆಲವರು ಪ್ಲಾನ್ ಮಾಡಿಲ್ಲ ಅನ್ಸುತ್ತೆ. ಪ್ಲಾನ್ ಮಾಡಿರುವಂಥವ್ರು ಗಣೇಶ ಪ್ರತಿಷ್ಠಾಪನೆ ಕೂರ್ಸೋಕ್ಕೆ ತಾವೆಲ್ಲರೂ ರೆಡಿ ಇದ್ದೀರಾ. ಲಾಸ್ಟ್ ಟೈಮ್ ಕೂಡ ನಾವು ಪರ್ಮಿಷನ್ ತೊಗೊಂಡು ಕೂರಿಸಿದ್ರಿ. ಆ ಕಂಡೀಷನ್ಸ್ ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ, ಹೊಸಬ್ರು ಬಂದಿರ್ಬೋದು. ಹಾಗಾಗಿ ಏನೇನು ಕಂಡೀಷನ್ಸ್ ಇದೆ ಅದ್ರ ಬಗ್ಗೆ ತಮ್ಗೆಲ್ರಿಗೂ ಮುಂಚಿತವಾಗಿ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಕಂಡೀಷನ್ ನಂಬರ್ ಒನ್ ನಿಮ್ಗೆ ಗೊತ್ತಿರಲಿ, ಏನು ಪೊಲೀಸ್ ಸ್ಟೇಷನ್ ವತಿಯಿಂದ ನೀವು ಗ್ರಾಮಗಳಲ್ಲಿ ಗಣೇಶ ಕೂರಿಸ್ತೀರಿ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ, ಕಡ್ಡಾಯವಾಗಿ ಅನುಮತಿಯನ್ನ ಪಡಿಬೇಕು. ಯಾವುದು ಸಣ್ಣದಾಗಿರ್ಲಿ ದೊಡ್ಡದಾಗಿರ್ಲಿ ಆ ಗಣೇಶ ಕೂರ್ಸಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ತಾವು ಕಡ್ಡಾಯವಾಗಿ ಅನುಮತಿಯನ್ನ ಪಡಿಬೇಕು, ತಾವು ಅರ್ಜಿಯನ್ನ ಸಲ್ಲಿಸ್ಬೇಕಾಗ್ತದೆ. ಅರ್ಜಿ ಸಲ್ಲಿಸಬೇಕು ಅಂದ್ರೆ ಕಡ್ಡಾಯವಾಗಿ ನೀವು ಆ ಸ್ಥಳ ಗೌರ್ಮೆಂಟ್ ಆಗಿದ್ರೆ ಆ ಇಲ್ಲ ಪಂಚಾಯತಿದಾಗಿದ್ರೆ, ಇಲ್ಲ ಶಾಲಾ ಆವರಣ ಆಗಿದ್ರೆ ಸಂಬಂಧಪಟ್ಟ ಪಂಚಾಯತಿಯಿಂದ, ಇಲ್ಲ ಸಂಬಂಧಪಟ್ಟ ಬಿ ಒ ಇಂದ, ಇಲ್ಲ ಸಂಬಂಧಪಟ್ಟ ಆ, ಖಾಸಗಿದಾಗಿದ್ರೆ ಆ ವ್ಯಕ್ತಿಗಳಿಂದ ಅನುಮತಿ ಕಡ್ಡಾಯವಾಗಿರ್ತದೆ. ಅಂದ್ರೆ ಈ ಪ್ಲೇಸ್ಗೋಸ್ಕರ ಗಲಾಟೆ ಆಗ್ಬಾರ್ದು ಅಂತ. ಸೆಕೆಂಡ್ ಒನ್ನು, ಆ ನೀವೇನು ಆ ಪೆಂಡಲ್ ಹಾಕ್ತೀರಾ, ಅದ್ರ ಸಂಬಂಧವಾಗಿ ನೀವೇನು ಟೆಂಟ್ಗಳು ಹಾಕ್ತೀರಾ, ಅಲ್ಲಿಗೆ ಕಂಪಲ್ಸರಿ ನೀವೇನ್ ಮಾಡ್ತೀರಿ, ಕೆ ಇ ಬಿ ಇಂದ ಲೈಟ್ ಅಂತೂ ಹಾಕ್ತಿರಲ್ವಾ? ಲೈಟ್ ಹಾಕೋದ್ರಿಂದ ಲೈಟ್ ವ್ಯವಸ್ಥೆಗೆ ಏನ್ ಬೇಕು, ಆ ಸಂಬಂಧಪಟ್ಟ ಕೆ ಇ ಬಿ ಇಂದ ಎನ್ ಒ ಸಿ ಬೇಕು. ಇಲ್ಲಾಂದ್ರೆ ನೀವು ಅಕ್ರಮವಾಗಿ ಎಳ್ಕೊಂಡಿದ್ದೀರಾ ಅನ್ನೋದು ಪ್ರೂವ್ ಆದ್ರೆ ಮತ್ತೆ ಸಮಸ್ಯೆಗಳಾಗ್ತದೆ. ಇಲ್ಲ ಅಲ್ಲೇನಾದ್ರೂ ವಿದ್ಯುತ್ ಅವಘಡಗಳಾದ್ರೆ ಅವಾಗ ನೀವು ಏನಾದ್ರೂ ಕ್ಲೈಮ್ಸ್ಗೂ ಕೂಡ ಹೋಗೋಕ್ಕಾಗಲ್ಲ. ಹಾಗಾಗಿ ನೀವು ಕಂಪಲ್ಸರಿ ಯಾರಿಂದ ಎನ್ ಒ ಸಿ ತಗೋಬೇಕು? ಕೆ ಇ ಬಿಯಿಂದ ಕಂಪಲ್ಸರಿ ಎನ್ ಒ ಸಿ ತಗೋಬೇಕು. ಮತ್ತೆ ನೀವೆಲ್ಲರೂ ಟೆಂಟ್ ಹಾಕ್ತೀರಿ, ಅಲ್ಲಿ ಏನಾದರೂ ಫೈರ್ದು ಏನಾದರೂ ಪ್ರಾಬ್ಲಮ್ ಆದರೆ, ಇಲ್ಲ ಪೆಂಡಲ್ ಇರ್ತದೆ, ಬಟ್ಟೆದು ಇರ್ತದೆ, ಇಲ್ಲ ನೀವು ಏನಾದರೂ ತೆಂಗಿನ ಗರಿಯಿಂದ ಮಾಡೋವಂಥದ್ದು ಶೆಡ್ಗಳಿರ್ತದೆ, ಡೆಕೋರೇಷನ್ ಇರ್ತದೆ. ಹಾಗಾಗಿ ಅಲ್ಲಿ ಫೈರ್ ಆಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಫೈರ್ ಅವರು ಕೂಡ ನಿಮ್ಗೆ ಏನು ಕೊಡಬೇಕು, ಪರ್ಮಿಷನ್ ಎನ್ ಒ ಸಿ ಕೊಡ್ಬೇಕಾಗ್ತದೆ. ಹಾಗಾಗಿ ನೀವು ಕಂಪಲ್ಸರಿ ನಮ್ಗೆ ಅನುಮತಿ ಸಲ್ಲಿಸೋಕ್ಕಿಂತ ಮುಂದೆ ನೀವು ಆ ಜಾಗದ್ದು ಪ್ಲಸ್ ಆ ಕೆ ಇ ಬಿದು ಪ್ಲಸ್ ಏನು ಫೈರ್ ಆಫೀಸ್ ಇರ್ತದೆ, ಇಷ್ಟು ಅನುಮತಿ ಪತ್ರನ ರೆಡಿ ಮಾಡ್ಕೋಬೇಕು. ಅದ್ರ ಜೊತೆಗೆ ನೀವು ಯಾರು ಆ ಕಮಿಟಿಯವ್ರು ಇರ್ತೀರಿ, ಕಮಿಟಿಯವ್ರ ಸದಸ್ಯರದು ಭಾವಚಿತ್ರ ಬೇಕಾಗ್ತದೆ, ಒಂದು ಐದು ಜನದ ಮುಖಂಡರುಗಳದ್ದು, ಆ ಮತ್ತೆ ಅವ್ರ ಜೊತೆಗೆ ಅವ್ರದ್ದು ಆಧಾರ್ ಕಾರ್ಡ್ಗಳು ಬೇಕಾಗ್ತದೆ. ಯಾಕೆಂದ್ರೆ ಏನಾದರೂ ಆ ಅದ್ರ ಆ ಮಂಡಳಿಯಲ್ಲಿ ಯಾರ್ಯಾರು ಜವಾಬ್ದಾರಿ ತಗೋತೀರಾ ಅನ್ನೋದಕ್ಕೆ ನೀವು ಸಹಿ ಮಾಡಿ ನಿಮ್ದು ಆಧಾರ್ ಕಾರ್ಡು ಫೋಟೋಗಳನ್ನ ಕೊಡ್ಬೇಕಾಗ್ತದೆ. ಹಾಗಾಗಿ ಇಷ್ಟು ಬೇಸಿಕ್ ಆಗಿ ಇಷ್ಟನ್ನ ನೀವು ಗಣೇಶ ಕೂರಿಸ್ಬೇಕಂದ್ರೆ ರೆಡಿ ಇಟ್ಕೋಬೇಕು.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಪ್ಪ, ಮುಸ್ಲಿಂ ಸಮಾಜದ ದೊಡ್ಡ ಯಜಮಾನರು ಕಲೀಂ ಅಹಮದ್, ಮುಖಂಡರಾದ ಬಿಜಿ ಮೋಳೆ, ಎಂ ಮಾದಪ್ಪ, ಶ್ರೀಧರ್, ಅಭಿಲಾಷ್, ಶಿವಕುಮಾರ್, ಮನು, ರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.